ಗಿರಿಧರ್ ರಾಯ್ ಚಾನಲ್ಗೆ ಸ್ವಾಗತಂ ಸುಸ್ವಾಗತಂ. ಕರ್ನಾಟಕ ಪ್ರಜೆಗಳಿಗೆ ಎಲ್ಲರಿಗೂ ನಮಸ್ಕಾರಗಳು. ನಾವು ಅನಂತಪುರ ಪ್ರಜೆಗಳು ಸೇರಿ ಅನಂತಪುರ ಹಿಸ್ಟರಿ ಮೇಲೆ ಒಂದು ಫಿಲಿಮ್ ತೆಗೆದಿದ್ದೀವಿ. ಅನಂತಪುರ್ ಹಿಸ್ಟರಿ ಅಂತಂದರೆ ಕೇವಲ ಅನಂತಪುರ ಹಿಸ್ಟ್ರಿಗೆ ನಮ್ಮ ಫಿಲಿಮು, ಶಾರ್ಟ್ ಫಿಲಿಮ್ ಲಿಮಿಟ್ ಆಗಿಲ್ಲ. ಯಾಕಂದರೆ 18th, 19th, 20th century 300 ವರ್ಷಗಳು ಹಿಸ್ಟ್ರಿ ತಗೊಂಡು ತೆಗೆದಿದ್ದೀವಿ. ಅನಂತಪುರ ಅವಾಗ ಅಂದರೆ ಇವಾಗಲೂ ಕೂಡ Karnataka border. Nearly 18th and 19th century ಈ ಏರಿಯಾನೆಲ್ಲನೂ ಕೂಡ ಮೈಸೂರು ಮಹಾರಾಜರು ಮತ್ತು ಟಿಪ್ಪು ಸುಲ್ತಾನ್ ಇವರೆಲ್ಲರೂ ಕೂಡ ರೂಲ್ ಮಾಡಿದ್ದಾರೆ. ಕರ್ನಾಟಕಕ್ಕೂ ಅನಂತಪುರಕ್ಕೂ ಭಾಳ ಅವಿನಾಭಾವ ಸಂಬಂಧವಿದೆ. ಟೆಂಪಲ್ಸ್ ತಗೊಳ್ರಿ, ಇಲ್ಲ ನೇಮ್ಸ್ ಆಫ್ ಆಂಡ್ ಪ್ಲೇಸಸ್ ತಗೊಳ್ರಿ, ಎಲ್ಲನೂ ಕೂಡ ಮೋರ್ ಆರ್ ಲೆಸ್ ಮಂಜುನಾಥಪ್ಪ, ರುದ್ರಪ್ಪ ಇಂಥವೇ ಬರ್ತಾ ಇರ್ತಾವೆ. ಅದಕ್ಕೆ ನಾವು ಇನ್ನು ಫಿಲಿಮ್ ತೆಗೆದೀವಿ. ನಾವು ವಿತಿನ್ ಎ ಮಂತ್ಸ್ ಟೈಮ್ ಈ ಫಿಲಿಮ್ ರಿಲೀಸ್ ಆಗುತ್ತೆ. ಅದಕ್ಕೆ ಕರ್ನಾಟಕ ಪ್ರಜೆಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ, ತಾವೆಲ್ಲರೂ ಕೂಡ ಫಿಲಿಮ್ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ತಮಗೆ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.